Audio Jungle.
Devanahalli ಪಟ್ಟಣದಲ್ಲಿರುವ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಪಿಟಿಸಿಎಲ್ ಕಾಯ್ದೆ ಮರುಜೀವಕ್ಕೆ ಆಗ್ರಹಿಸಿ ಪ್ರಜಾ ವಿಮೋಚನಾ ಚಳುವಳಿಯವರು ಕೇಂದ್ರ ಸರ್ಕಾರದ ವಿರುದ್ಧ ಪತ್ರಿಕಾ ಹೇಳಿಕೆ ನಡೆಸಿದರು.
ಪಿಟಿಸಿಎಲ್ ಕಾಯ್ದೆಯನ್ನ ಕರ್ನಾಟಕದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತನೇ ಸಾಲಿನಲ್ಲಿ ಅಂದಿನ ಸರ್ಕಾರ ಅನೇಕ ಹಿರಿಯ ಹೋರಾಟಗಾರರಿಂದ ಹೋರಾಟಗಳ ಮೂಲಕ ಆ ಕಾಯ್ದೆಯನ್ನ ನಲ್ಲಿ ಅಂದಿನ ಸರ್ಕಾರ ಅನೇಕ ಹಿರಿಯ ಹೋರಾಟಗಾರರಿಂದ ಹೋರಾಟಗಳ ಮೂಲಕ ಆ ಕಾಯ್ದೆಯನ್ನ ಜಾರಿಗೆ ತಂದರು.
ಸಂಘದ ರಾಜ್ಯಾಧ್ಯಕ್ಷ ಆನೇಕಲ್ ಕೃಷ್ಣಪ್ಪ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾತು ಕೊಟ್ಟಿರುವಂತೆ ಸುಗ್ರೀವಾಜ್ಞೆ
ಆ ಕಾಯ್ದೆಯಲ್ಲಿ ಪ್ರಮುಖವಾಗಿ ಇಡೀ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರಿಗೆ ಸರ್ಕಾರದಿಂದ ಮಂಜೂರಾಗಿರ್ತಕ್ಕಂಥ ಭೂಮಿಗಳನ್ನ ಮಾರಾಟ ಮಾಡಬೇಕಂದ್ರೆ ಸರ್ಕಾರದ ಪೂರ್ವ ಅನುಮತಿಯನ್ನ ಪಡೆದ ನಂತರ ಮಾರಾಟ ಮಾಡಬೇಕು. ಅಥವಾ ಕ್ರಯಕ್ಕೆ ತಗೊಂಡವರು ಕೂಡ ಏನು ಸರ್ಕಾರದಿಂದ ಮಾರಾಟದ ಅನುಮತಿ ಪತ್ರ ತೆಗೆದುಕೊಂಡು ಅದನ್ನ ಕ್ರಯಕ್ಕೆ ಪಡ್ಕೊಬೇಕು ಅಂತ ಕಾಯ್ದೆನಲ್ಲಿ. ಮತ್ತೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾತು ಕೊಟ್ಟಿರುವಂತೆ ಸುಗ್ರೀವಾಜ್ಞೆ ಮೂಲಕ ಪಿಟಿಸಿಎಲ್ ಕಾಯ್ದೆ ತಿದ್ದುಪಡಿ ಮಾಡಬೇಕು. ಈಗಾಗಲೇ ನ್ಯಾಯಾಲಯಗಳಲ್ಲಿ ವಜಾ ಆಗಿರುವ ಪ್ರಕರಣಗಳಿಗೂ ಮರುಜೀವ ದೊರಕಬೇಕೆಂದರೆ ಪೂರ್ವಾನ್ವಯ ಆಗುವಂತೆ ತಿದ್ದುಪಡಿ ಮಾಡಬೇಕು. ಇಲ್ಲದಿದ್ದರೆ ದಲಿತರು ಭೂಮಿಯ ಹಕ್ಕು ಮರಳಿ ಪಡೆಯಲು ಸಾಧ್ಯವೇ ಆಗುವುದಿಲ್ಲ. ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಶಾಸಕರು ಸರ್ಕಾರದ ಮೇಲೆ ಒತ್ತಡ ಹೇರಬೇಕು ಸರ್ಕಾರಕ್ಕೆ ಪುನರುಚ್ಚರಿಸಿದರು. ಈ ಸಂದರ್ಭದಲ್ಲಿ ಪ್ರಜಾ ವಿಮೋಚನಾ ಚಳುವಳಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆದೂರು ದೇವರಾಜು, ದೇವನಹಳ್ಳಿ ಮಹಿಳಾ ಘಟಕದ ಅಧ್ಯಕ್ಷೆ ಮಮತಾ ಮುನಿರಾಜು, ಶ್ರೀನಿವಾಸ್, ಆನೇಕಲ್ ರವಿ, ಪರಶುರಾಮ್, ಭವ್ಯ, ಪದ್ಮಾ, ಕಾಮೇನಹಳ್ಳಿ ಮುನೇಗೌಡ, ಕುಂದಾನ ರಾಜಣ್ಣ, ಗಂಗಾಧರ್ ಹೊಸಕೋಟೆ, ಬೇಬಿ ಮುಜಾಸಿಂ ಮುಂತಾದವರು ಉಪಸ್ಥಿತರಿದ್ದರು. ಸುದ್ದಿ ಹಾಗೂ ಜಾಹೀರಾತಿಗಾಗಿ ಸಂಪರ್ಕಿಸಿ double nine double zero three eight five one seven six.